ಐದು ಹನ್ನೊಂದು ಎರಡು ಸಾವಿರದ ಕೂಡ ನಾವು ಹಲವಾರು ಬಾರಿ ಹೋರಾಟವನ್ನು ಮತ್ತೆ ಆವತ್ತಿನ ತನಿಖಾಧಿಕಾರಿಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಶ್ರೀ ಪ್ರಕಾಶ್, ಹರೀಶ್ ಮತ್ತು ನಾಗರಾಜ್ ಅಂತಕ್ಕಂಥವ್ರು ಏಕಾಏಕಿ ಯಾವುದೇ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡದೆ ಮತ್ತು ಪೊಲೀಸ್ ಕ್ಯಾಬ್ ಆಗಲಿ ಅಥವಾ ಚಾಲಕರಿಗಾಗಲಿ ಯಾವುದೇ ಮಾಹಿತಿಯನ್ನ ಕುಟುಂಬದ ವಾರಸುದಾರರ ಯಾರ ಮಾಹಿತಿಗೂ ಪಡ್ಕೊಳ್ಳದೆ ಮತ್ತೆ ಯಾರಿಗೂ ಸಹ ತಿಳಿಸದೆ ಮೃತದೇಹವನ್ನ ತೆಗೆದುಕೊಂಡೋಗಿರ್ತಕ್ಕಂಥದ್ದನ್ನ ನಾವು ಎಲ್ಲ ಮಾಧ್ಯಮ.
ಸ್ಥಳಕ್ಕೆ ಬರಬೇಕಾಯ್ತು. ಅದಕ್ಕೆ ಸುರೇಶನಿಗೆ ಇಲ್ಲಿ ಯಾರು ಬೆಂಬಲ ಇಲ್ಲ ಅಂತೇಳಿ ಈ ದಲಿತ ಕುಟುಂಬಕ್ಕೆ ಸೇರಿದಂಥ ಸುರೇಶನ ಅಮಾಯಕನ್ನ ಈ ಥರ ವಂಚನೆ ಮಾಡಿರೋಂಥದ್ದು ಭಾಳ ಅನ್ಯಾಯ. ಅದಕ್ಕೆ ಇವತ್ತು ಪೊಲೀಸ್ ಅಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಈ ಸರ್ಕಾರ ತೀವ್ರವಾಗಿ CODಗೆ ಒತ್ತಾಯ ಮಾಡಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಅದಕ್ಕೆ ನಾವು ಅಹೋರಾತ್ರಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಪೂರ್ಣವಾಗಿ ಸರ್ಕಾರ ನಮ್ಮ ಪರವಾಗಿರಬೇಕು. ಆಮೇಲೆ ಆ ಕಳ್ಕೊಂಡಿರೋಂಥ ತಿಮ್ಮಕ್ಕನಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅನ್ನೋದೇ ನಮ್ಮ ವಾದ. ಆ ತಿಮ್ಮಕ್ಕನಿಗೆ ಒಬ್ಬ ಮಗನನ್ನು ಕಳ್ಕೊಂಡಿರ್ಬೋದು, ಇವತ್ತು ಸಾವಿರಾರು ಮಕ್ಕಳು ಆ ತಿಮ್ಮಕ್ಕಳ ಮ ಸೇವೆಗೆ ನಾವೆಲ್ಲರೂ ನಿಂತ್ಕೊಳ್ತೀವಿ ನಿಂತ್ಕೊಳ್ತೀವಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಪಾಟ್ಗೆ ಬಂದಿಲ್ಲ. ಬಾ ಮೂರು ಜನ ಪಿ ಪಿ ಸಿಗಳನ್ನ ಕಳಿಸಿ ಆ ಬಾಡಿನ ಎತ್ಕೊಂಡೋಗಿ ಆ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಕಳಿಸಿರ್ತಾರೆ. ಆದರೆ ನಮಗೆ ಸಂಶಯ ಏನಂದರೆ, ಆ ಕೊಲೆ ಆಗಿದ್ದ ಸುರೇಶ ಏನು ಆಕ್ಸಿಡೆಂಟ್ ಅಂತೇಳಿ ಹೇಳ್ತಾ ಇದ್ದಾರೆ, ಅವರಿಗೆ ಬೆನ್ನ ಹಿಂದ್ಗಡೆ ಬಾಕ್ಸ್ ಮಾರ್ಕ್ಸಲ್ಲಿ ಒಂದು ಗಾಯ ಆಗಿದೆ, ತಲೆಗೆ ಹಿಂದೆ ಗಾಯ, ಕತ್ತಿನ ಮೇಲೆ ಬಲವಾದ ಗಾಯ ಆಗಿದೆ. ಆಮೇಲೆ ಅವ್ರು ಆಕ್ಸಿಡೆಂಟ್ ಆಗಿರ್ಬೇಕಾದ್ರೆ ರಸ್ತೆಯಲ್ಲಿ ಬಿದ್ದಿರಬೇಕಾಗಿತ್ತು. ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೂ ಆ ಬಾಡಿ ರಸ್ತೆಯಲ್ಲಿ ಬಿದ್ದಿರಲ್ಲ. ಆಮೇಲೆ ಇವ್ರು ಹೇಳೋದು ಕೊಲೆ ಅಲ್ಲ, ಅದು ಆ ಅಪಘಾತ ಆಗಿರೋದು ಅಂತ. ಆದರೆ ಇವತ್ತು ನಾಲ್ಕು ವರ್ಷ ಆಗಿದೆ ಏನೋ ಅಪಘಾತ ಮತ್ತು ಕೊಲೆನೋ ಅಂತೇಳಿ ಇದುವರೆಗೂ ಚಾರ್ಜ್ ಶೀಟು ಪೊಲೀಸರು ಹಾಕಿಲ್ಲ. ಆಮೇಲೆ ಈಗ ಅದಕ್ಕೆ ತನಿಖಾಧಿಕಾರಿಗಳು ಮಹಾನಂದ್ ಸರ್ ಅವರು ತನಿಖೆ ಮಾಡಿದ್ದಾರೆ, ಚಂದ್ರಪ್ಪನವರು ತನಿಖೆ ಮಾಡಿದ್ದಾರೆ. ಈಗ ತಿಪ್ಪೇಸ್ವಾಮಿಯವರಿಗೆ ಬಂದಿದೆ. ತಿಪ್ಪೇಸ್ವಾಮಿಯವರು ಮಾಯ ಮಾದೇಶ ಅನ್ನೋರನ್ನ ಕರ್ಕೊಂಬಂದು ಅವ್ರನ್ನ ಒಡೆದು ಬಲವಂತ ಮಾಡಿ, ನೀನು ಒಪ್ಕೋ, ಇದು ಅಪ್ರ ನೀನು ನೀನೇ ಮಾಡಿರೋದು, ಆಕ್ಸಿಡೆಂಟ್ ಆಗಿರೋದು ನಿಜ ಅಂತೇಳಿ ಒಪ್ಕೋ, ಇಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀವಿ. ಆಮೇಲೆ ದಲಿತ ಚಳುವಳಿ ಮ ಚಳುವಳಿ ಸಭೆಯಲ್ಲಿ ಡಿ ಎಸ್ ಪಿಯನ್ನು ಪ್ರಶ್ನೆ ಮಾಡ್ತಾರೆ ದಲಿತ ಚಳುವಳಿಯವರು, ಇದು ಅದು ದಾಸನಪುರದ ಕೊಲೆ ವಿಚಾರ ಅದು ಅಂತ ಹೇಳಿದಾಗ ಅವರು ಡಿ ಎಸ್ ಮೋಹನ್ ಕುಮಾರ್ ಅವರು ಆಚೆ ಕಡೆ ಬಂದು ಫೋನ್ ಮಾಡಿ ಬಂದು ವೇದಿಕೆ ಮೇಲೆ ಇಲ್ಲ ಅದು ಆಕ್ಸಿಡೆಂಟು ಅಂತ ಹೇಳ್ತಾರೆ. ಆದರೆ ಆಕ್ಸಿಡೆಂಟ್ ಆಗಿದ್ರೆ ನಾಲ್ಕು ವರ್ಷದಿಂದ ಇವರು ಯಾಕೆ ಅದನ್ನು ಎಫ್ ಐ ಆರ್ ಹಾಕಿಲ್ಲ?
ಆಮೇಲೆ ಅದನ್ನು ಅದರ ತನಿಖೆಗೆ ಒಳಪಡಿಸಿಲ್ಲ. ಆಮೇಲೆ ಇವರಿಗೆ ಭಾಳ ವಿಶ್ವನಾಥ್ ಅವರಿಗೆ ಭಾಳ ಒತ್ತಡ ಇದ್ದಿದ್ದು ಮಾಜಿ ಸಚಿವರಾದಂಥ ಅರವಿಂದ್ ಲಿಂಬಾವಳಿಯವರು ಇದಕ್ಕೆ ನೇರವಾದ ಒತ್ತಡ ಇವ್ರ ಮೇಲೆ ಪ್ರಭಾವ ಬೀರಿದ್ದಾರೆ. ಆಮೇಲೆ ಆ ಪ್ರಭಾವಿ ಬೀರಿರೋದು ಯಾಕೆ ಅಂದರೆ, ಆ ಹೆಣ್ಣಿನ ವಿಚಾರದಲ್ಲಿ ಈ ರಮೇಶ ಸುರೇಶ ಅನ್ನೋರು ಅವರಿಬ್ಬರು ಪ್ರೀತಿ ಪ್ರೀತಿ ಮಾಡೋದ್ರ ವಿಚಾರ ಗೊತ್ತಾದ ಮೇಲೆ ಅಲ್ಲಿ ಅಶೋಕ ಮತ್ತು ಶ್ರೀನಿವಾಸ ಎಂಬವರು ಬಲವಾಗಿ ಒಡೆದು ಕೊಲೆ ಹತ್ಯೆ ಮಾಡಿದ್ದಾರೆ. ಹತ್ಯೆ ಮಾಡಿ ಏನು ಮಾಡಿದ್ದಾರೆ, ರಸ್ತೆ ಮೇಲೆ ಬಿಸಾಕಿಲ್ಲ ಅವರು. ಅವ್ರು ಬ ಫುಟ್ಪಾತ್ ಮೇಲೆ ಮಲಗಿಸ್ಬಿಟ್ಟು, ನೀವು ಪತ್ ಮಾಧ್ಯಮದಲ್ಲಿ ನಾನು ಕೇಳೋದಿಷ್ಟೇ, ಒಬ್ಬ ಅಪಘಾತ ಆಗಿರೋ ವ್ಯಕ್ತಿ ಶರ್ಟು ಹೆಂಗಿರಬೇಕು, ಕೊಲೆ ಅದು ಅದೆಲ್ಲ ಗಲೀಜಾಗಿರಬೇಕು, ಅದ್ರ ಅವನ ಬಟ್ಟೆ ಕೂಡ ಗಲೀಜಾಗಿರೋದಿಲ್ಲ, ಅದನ್ನ ಕ್ಯಾಪ್ ಹಾಕ್ಕೊಂಡಿರ್ತಾನೆ, ಆ ಕ್ಯಾಪು ಹಂಗೆ ಇರ್ತದೆ, ಆದರೆ ಹಿಂದೆ ಮಾತ್ರ ಗಾಯ ಆಗಿರ್ತದೆ. ನೀವು ಇವತ್ತು ಆ ಫೋಟೋನ ಗಮನಿಸಿ, ಅವ್ರ ಫ್ರಂಟಲ್ಲಿ ಯಾವುದೇ ಥರದ ಗಾಯಗಳಾಗಿಲ್ಲ.
ಸರ್, ಅವತ್ತು ಅವತ್ತು ಅದು ಮೃತದೇಹ ಪತ್ತೆ ಆದಾಗಲೂ ಕೂಡ ಯಾರಿಗೂ ಇಂಟಿಮೇಟ್ ಮಾಡಲಿಲ್ವಾ ಅವತ್ತು?
ಅದು ಅನ್ ಮಾಡಿಲ್ಲ, ಅವರು ಮಾಡಿಲ್ಲ ಯಾರಿಗೂ.
ಯಾರಿಗೂ ಕುಟುಂಬಸ್ಥರಿಗೂ ತಿಳಿಸಿರ್ಲಿಲ್ಲ.
ಕುಟುಂಬಸ್ಥರಿಗೂ ಅವ್ರ ತಾಯಿ ಅವ್ರ ಮಗಳ ಮನೆಗೆ ಹೋಗಿರ್ತಾರೆ, ಅವ್ರ ತಾಯಿಗೆ ಆ ಊರವರು ಫೋನ್ ಮಾಡಿರ್ತಾರೆ. ಆಮೇಲೆ ಪ ಬೆಳಗ್ಗೆ ಅವರು ತಾಯಿ ಬಂದು ನೋ ನೋಡೋದು ಕೂಡ ಅವರು ಬಿಡಲಿಲ್ಲ, ಪೊಲೀಸರು ತಗೊಂಡೋಗ್ತಾರೆ ಬಾಡಿನ.
ಅಂದರೆ ಏಕಾಏಕಿ ಬಾಡಿ ತಗೊಂಡೋದ್ರು.
ಏಕೇಕೆ ಬಾಡಿ ತಗೊಂಡೋಗ್ತಾರೆ. ಆದರೆ ನಮಗೆ ಪೊಲೀಸ್ ಅಧಿಕಾರಿಗಳು.
ನಾವು ಆರೋಪಿಸ್ತಕ್ಕಂಥ ಆರೋಪ ಮಾಡ್ತಾ ಇರ್ತಕ್ಕಂಥ ಮತ್ತೆ ಕೊಲೆ ಮಾಡಿ ಅವರ ಮನೆ ಮುಂದೆ ಇರ್ತಕ್ಕಂಥ ಅಶೋಕು ಮತ್ತೆ ಏನು ಶ್ರೀನಿವಾಸ್ ಅವರ ಮನೆ ಮುಂದೆ ಏನು ಕೊಲೆ ಆಗಿದೆ, ಆ ಆ ಕುಟುಂಬಕ್ಕೆ ಬಹಳ ಹತ್ತಿರದಲ್ಲಿ ಭೂವ್ಯಾಜ್ಯದಲ್ಲಿ ವಿಶ್ವನಾಥ್ರವರು ಬಹಳ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟಿರ್ತಾರೆ. ಅದಾದ ನಂತರ ಭೂವ್ಯಾಜ್ಯ ಮುಗಿದ ನಂತರ ಈ ಕೊಲೆ ನಡೆದಿರ್ತಕ್ಕಂಥದ್ದು. ಈ ಕೊಲೆಯಲ್ಲಿ ಸಂಪೂರ್ಣವಾಗಿ ವಿಶ್ವನಾಥ್ರವರ ಒಂದು ಕರ್ತವ್ಯ ಲೋಪ ಮತ್ತು ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಇದರ ಹಿನ್ನೆಲೆಯನ್ನು ಹುಡ್ಕೊಂಡು ಹೋದ್ರೆ ಇದು ಜಾತಿಯ ವ್ಯವಸ್ಥೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಆನೇಕಲ್ ತಾಲೂಕಿನಲ್ಲಿ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ವಿಶ್ವನಾಥ್ರವರು ಕೆಲಸ ಮಾಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಅವರು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಮತ್ತೆ ಜಾತಿಗಳನ್ನ ಯಾವ ರೀತಿ ಎತ್ಕಟ್ತಕ್ಕಂಥ ವಿಚಾರಗಳು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆವತ್ತು ಸಹ ಅವರ ಪರವಾಗಿ ದಲಿತ ಚಳವಳಿಯ ಹೋರಾಟಗಾರರೇ ನಿಂತ್ಕೊಂಡಿದ್ದು. ಹಂಗಾಗಿ ಇವತ್ತು ದಲಿತ ಸಮುದಾಯವನ್ನೇ ಮತ್ತೆ ದಲಿತ ಯುವಕನಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಆ ಮುಂದೆ ಬರಲಿಲ್ಲ. ಈ ಇದರ ಹಿಂದೆಗಡೆ ಏನು ಕೊಲೆ ಮಾಡಿರ್ತಕ್ಕಂಥ ಅಪರಾಧಿಗಳು, ಆರೋಪಿಗಳೇನಿದ್ದಾರೆ ಅವರ ಹಿನ್ನೆಲೆಯನ್ನ ಹುಡ್ಕೊಂಡು ಹೋದ್ರೆ ಅವರ ಸಂಬಂಧಿಕರು ಒಬ್ರು ಡಿ ವೈ ಎಸ್ ಪಿ ಇರ್ತಾರೆ, ಮತ್ತೆ ಇನ್ನೊಬ್ರು ಎಸ್ ಪಿ ಇರ್ತಾರೆ, ಮತ್ತೆ ಉತ್ತರ ಪ್ರದೇಶದ ಮೂಲ ಉತ್ತರ ಪ್ರದೇಶದಲ್ಲಿ ಒಬ್ಬ I A S ಅಧಿಕಾರಿ ಇದ್ದಾನೆ ಅಂತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಇದೆ. ಹಾಗಾಗಿ ಇವರ ಪ್ರಭಾವವನ್ನು ಬಳಸ್ಕೊಂಡು ವಿಶ್ವನಾಥ್ರವರ ಮೂಲಕ ಈ ಕೊಲೆ ಪ್ರಕರಣವನ್ನ ತಿರ್ಚಿರ್ತಕ್ಕಂಥದ್ದು. ಮತ್ತೆ ವಿಶ್ವನಾಥ್ರವರು ಯಾವುದೇ ಸಾಕ್ಷ್ಯಾಧಾರಗಳು ಸಿಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಕೊಲೆಯನ್ನ ಅಪಘಾತ ಅಂತಕ್ಕಂಥ ಒಂದು ಕಾರಣಕ್ಕಾಗಿ ಬಿಂಬಿಸ್ತಾ ಇದ್ದಾರೆ. ಇವತ್ತಿಗೂ ಸಹ ಈ ಕೊಲೆ ಪ್ರಕರಣವನ್ನ ಭೇದಿಸಲಿಕ್ಕೆ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ. ತಾವು ಮಾಧ್ಯಮದವರು ಈ ಫೋಟೋದಲ್ಲಿ ನೋಡ್ಬೋದು, ಏನು ಪೊಲೀಸ್ ಇಲಾಖೆ ಹೇಳ್ತಕ್ಕಂಥದ್ದು ದಾಸನಪುರ ಸುರೇಶ್ರವರನ್ನ ಕೊಲೆ ಅಲ್ಲ, ಅದು ಅದು ಅಪಘಾತ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದರೆ ಅಪಘಾತ ಆಗಿದ್ರೆ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾತ್ರಿ ಮಳೆ ಬಿದ್ದಿದೆ. ಮಳೆ ಬಿದ್ದಿದ್ದಂಥ ಸಂದರ್ಭದಲ್ಲಿ ಸುರೇಶನ ಮೃತದೇಹದ ಮೇಲೆ ಎಲ್ಲೂ ಸಹ ತೇವಾಂಶ ಕಾಣೋದಿಲ್ಲ. ಆದರೆ ಆತನ ಮನೆಯಿಂದ ಹೊರಗಡೆ ಏನು ಅಶೋಕ್ ಮತ್ತು ಶ್ರೀನಿವಾಸರವರ ಮನೆ ಮುಂಭಾಗದಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಕ್ಕಂಥದ್ದು ಈ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಆದರೆ ಇದು ಒಂದು ಹುನ್ನಾರ, ದಲಿತ ಅನ್ನೋ ಒಂದು ಕಾರಣಕ್ಕಾಗಿ ಆ ಕುಟುಂಬವನ್ನ ಯಾರೂ ಸಹ ಆ ಕುಟುಂಬದ ರಕ್ಷಣೆಗೆ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಕೊಲೆ ಪ್ರಕರಣವನ್ನ ತಿರುಚಲಿಕ್ಕೆ ವಿಶ್ವನಾಥ್ರವರು ಸಂಪೂರ್ಣವಾಗಿ ಆ, ಭಾಗಿಯಾಗಿದ್ದಾರೆ. ಇದರಲ್ಲಿ ವಿಶ್ವನಾಥ್ರವರ ಪಾತ್ರ ಬಹಳ ಮುಖ್ಯವಾಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ.
ಸೊ ಮೊದಲನೇ ದಿನ ಆ, ಇವತ್ತು ಕಾಲ ಕಳೀತಿದ್ರ, ಏನು ಸರ್ಕಾರಕ್ಕೆಲ್ಲ ಒಂದು ಒತ್ತಾಯ ಮಾಡುತ್ತೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ಇವತ್ತು ಒತ್ತಾಯ ಏನಂದರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಲೆ ಆಗಿರೋವಂಥದ್ದು ಯಾರು ಸುರೇಶ್ ಅನ್ನೋರು. ಅವರು ಕೊಲೆ ಆಗಿ ಒಂದು ವೇ ಒಂದು ಯಾವುದೇ ಕೊಲೆ ಆಗಿದ್ದರೂ ಕೂಡ ಉನ್ನತ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಏನು ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕಾಗಿತ್ತು. ಆದರೆ ಆ ಸರ್ಕಾರಿ ಇನ್ಸ್ಪೆಕ್ಟರ್ ಆದಂಥ ವಿಶ್ವನಾಥ್ ಅವರು ಆಗಿರ್ಬೋ ಆಗಲಿ ಮೇಲೆ.